ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಿದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಹಸಿರ ಜೋಳಿಗೆಯ ಲುಲಿವ ಕೋಗಿಲೆ ಧನಿ ಇಂಪಿದೆ ಅನ್ನುವ ಕವಿತೆ. ಹಸಿರ ಜೋಳಿಗೆಯ ಲುಲಿವ ಕೋಗಿಲೆ ದನಿ ಇಂಪಿದೆ, ಬಿಸಿಯುಸಿರ ಮಾಗಿಗನಸೆ ತಂಪೆರೆದು ಚೆಲುವೆದ್ದಿದೆ. ರಸಿಕನಚ್ಚರಿಸಿ ಸೌಂದರ್ಯ ಚಿತ್ರಿಸುವ ಕಲೆ ಹೆಚ್ಚಿದೆ, ಸಸಿಯ ಮೈದೊಳೆಯು ವಿಬ್ಬನಿ ನಗೆ ಮಿಂಚ ಬೆಳಕಿದೆ. ಹಸಿರ ಜೋಳಿಗೆಯ ಲುಲಿವ ಕೋಗಿಲೆ ದನಿ ಇಂಪಿದೆ, ಬಿಸಿಯುಸಿರ ಮಾಗಿ ಗನಸೆ ತಂಪೆರೆದು ಚೆಲುವೆದ್ದಿದೆ. ರಸಿಕನೆಚ್ಚರಿಸಿ ಸೌಂದರ್ಯ ಚಿತ್ರಿಸುವ ಕಲೆ ಹೆಚ್ಚಿದೆ, ಸಸಿಯ ಮೈದೊಳೆಯು ವಿಬ್ಬನಿ ನಗೆ ಮಿಂಚ ಬೆಳಕಿದೆ, ನಗೆ ಮಿಂಚ ಬೆಳಕಿದೆ. ಚಿಗಿತೇಳುವ ಚೈತನ್ಯದುಸಿರ ಕೆಂದಳಿರ ಪಿಸು ಮಾತಿದೆ, ಬಿಗಿವ ಮಣ್ಣೆಬ್ಬಿಸಿ ಈಚುಗಳಿಗ್ಗಿಸಿ ಮೈ ಮುರಿದೆದ್ದಿದೆ. ನಗಿಸೂಸಿ ಘಮಘಮಿಸಿ ಮಲ್ಲಿಗೆ ಪರಿಮಳಿಸುತ್ತಿದೆ, ಬಿಗಿವ ತೋಳು ಉಲಿವ ಕೊಳಲು ಯುಗಾದಿ ನಕ್ಕಿದೆ. ಚಿಗಿತೇಳುವ ಚೈತನ್ಯ ದುಸಿರ ಕೆಂದಳಿರ ಪಿಸುಮಾತಿದೆ, ಬಿಗುವ ಮಣ್ಣೆಬ್ಬಿಸಿ ಈಚುಗಳಿಗ್ಗಿಸಿ ಮೈ ಮುರಿದೆದ್ದಿದೆ. ನಗಿಸೂಸಿ ಘಮಘಮಿಸಿ ಮಲ್ಲಿಗೆ ಪರಿಮಳಿಸುತ್ತಿದೆ, ಬಿಗಿಯುವ ತೋಳು ಉಲಿವ ಕೊಳಲು ಯುಗಾದಿ ನಕ್ಕಿದೆ. ಹಸಿರ ಜೋಳಿಗೆಯ ಲುಲಿವ ಕೋಗಿಲೆ ದನಿ ಇಂಪಿದೆ, ಬಿಸಿಯುಸಿರ ಮಾಗಿ ಗನಸೆ ತಂಪೆರೆದು ಚೆಲುವೆದ್ದಿದೆ. ರಸಿಕನೆಚ್ಚರಿಸಿ ಸೌಂದರ್ಯ ಚಿತ್ರಿಸುವ ಕಲೆ ಹೆಚ್ಚಿದೆ, ಸಸಿಯ ಮೈದೊಳೆಯುವಿಬ್ಬನಿ ನಗೆ ಮಿಂಚ ಬೆಳಕಿದೆ. ಹೊಂಗೆಯಲ್ಲಿ ಭೃಂಗಗೀತೆ ಮಧುರ ಹಾಡು ಧನಿಸಿದೆ, ಟೊಂಗೆ ಟೊಂಗೆಗೆ ತಳಿರ ತೊಡಿಸಿ ತೂಗಿ ತೊನೆದಿದೆ. ರಂಗೇರಿಸಿ ರವಿ ಕಿರಣದಿ ಮಿಂದೆದ್ದು ಚೈತನ್ಯ ಪಡೆದಿದೆ, ಸಂಗಾತಿಯ ಸಾಮೀಪ್ಯದಿ ಸೊಗದೈಸಿರಿ ಚೆಲುವೆಚ್ಚಿದೆ. ಹೊಂಗೆಯಲಿ ಭೃಂಗಗೀತೆ ಮಧುರ ಹಾಡು ಧನಿಸಿದೆ, ಟೊಂಗೆ ಟೊಂಗೆಗೆ ತಳಿರ ತೊಡಿಸಿ ತೂಗಿ ತೊನೆದಿದೆ. ರಂಗೇರಿಸಿ ರವಿಕಿರಣದಿ ಮಿಂದೆದ್ದು ಚೈತನ್ಯ ಪಡೆದಿದೆ, ಸಂಗಾತಿಯ ಸಾಮೀಪ್ಯದಿ ಸೊಗದೈಸಿರಿ ಚೆಲುವೆಚ್ಚಿದೆ, ಚೆಲುವೆಚ್ಚಿದೆ. ಹಸಿರ ಜೋಳಿಗೆಯ ಲುಲಿವ ಕೋಗಿಲೆ ದನಿ ಹಿಂಪಿದೆ, ಬಿಸಿಯುಸಿರ ಮಾಗಿ ಗನಸಿ ತಂಪೆರೆದು ಚೆಲುವೆದ್ದಿದೆ. ರಸಿಕನೆಚ್ಚರಿಸಿ ಸೌಂದರ್ಯ ಚಿತ್ರಿಸುವ ಕಲೆ ಹೆಚ್ಚಿದೆ, ಸಸಿಯ ಮೈದೊಳೆಯುವಿಬ್ಬನಿ ನಗೆ ಮಿಂಚ ಬೆಳಕಿದೆ, ನಗೆ ಮಿಂಚ ಬೆಳಕಿದೆ. ಹರ್ಷಗೊಳಿಸುವ ಚೈತ್ರೋತ್ಸವ ಚಿತ್ತಾರ ಮಾತೆಲ್ಲಿದೆ, ಆಕರ್ಷಣೆಯ ನೂಲೇಣಿ ಸಗ್ಗದಾರಿಯ ತೋರುತ್ತಿದೆ.
ವರ್ಷಧಾರೆಗೆ ಮೈದೊಳೆದ ವಸುಂಧರೆ ಸೆಳೆವಂತಿದೆ. ಸ್ಪರ್ಶ ಚೈತನ್ಯಗೊಳಿಸುವಚ್ಚರಿಗೆ ಹೂಗಮಿಸಿದೆ, ಹರ್ಷಗೊಳಿಸುವ ಚೈತ್ರೋತ್ಸವ ಚಿತ್ತಾರ ಮಾತೆಲ್ಲಿದೆ. ಆಕರ್ಷಣೆಯ ನೂಲೇಣಿ ಸಗ್ಗದಾರಿಯ ತೋರುತ್ತಿದೆ, ವರ್ಷಧಾರೆಗೆ ಮೈದೊಳೆದ ವಸುಂಧರೆಗೆ ಸೆಳೆವಂತಿದೆ, ವಸುಂಧರೆ ಸೆಳೆವಂತಿದೆ. ಹಸಿರ ಜೋಳಿಗೆಯ ಲುಲಿವ ಕೋಗಿಲೆ ದನಿ ಇಂಪಿದೆ, ಬಿಸಿಯುಸಿರ ಮಾಗಿಗನಸೆ ತಂಪೆರೆದು ಚೆಲುವೆದ್ದಿದೆ. ರಸಿಕನೆಚ್ಚರಿಸಿ ಸೌಂದರ್ಯ ಚಿತ್ರಿಸುವ ಕಲೆ ಹೆಚ್ಚಿದೆ, ಸಸಿಯ ಮೈದಳೆಯುವಿಬ್ಬನಿ ನಗೆ ಮಿಂಚ ಬೆಳಕಿದೆ, ನಗೆ ಮಿಂಚ ಬೆಳಕಿದೆ. ಕೈ ಚಾಚಿದೆ ಒಲವು ಬಳ್ಳಿಯೊಡಲ ಮೊಗ್ಗನಿಗ್ಗಿಸಿಸುದೆ, ಕಚಗುಳಿಯ ನಿಕ್ಕುವ ಪುಳಕಕ್ಕೆ ಧುಮ್ಮಿಕ್ಕಿ ಸೆಳೆವಂತಿದೆ. ಹಚ್ಚ ಹಸುರ ನಡುವೆ ಗಂಧಗಾಳಿಯ ಒಡವೆ ಹಿತವಿದೆ, ಕಿಚ್ಚನಚ್ಚುವ ಹುಚ್ಚು ಪ್ರೀತಿಯ ಸೆಳೆತ ಸೂಜಿಗಲ್ಲಾಗಿದೆ. ಕೈಚಾಚಿ ಒಲವು ಬಳ್ಳಿಯೊಡಲ ಮೊಗ್ಗನಿಗ್ಗಿಸಿಸುದೆ, ಕಚಗುಳಿಯ ನಿಕ್ಕುವ ಪುಳಕಕ್ಕೆ ದುಮ್ಮಿಕ್ಕಿ ಸೆಳೆವಂತಿದೆ. ಹಚ್ಚ ಹಸುರ ನಡುವೆ ಗಂಧಗಾಳಿಯ ಒಡವೆ ಹಿತವಿದೆ, ಕಿಚ್ಚನಚ್ಚುವ ಹುಚ್ಚು ಪ್ರೀತಿಯ ಸೆಳೆತ ಸೂಜಿಗಲ್ಲಾಗಿದೆ, ಸೂಜಿಗಲ್ಲಾಗಿದೆ. ಹಸಿರ ಜೋಳಿಗೆಯ ಲುಲಿಯುವ ಕೋಗಿಲೆ ದನಿ ಇಂಪಿದೆ, ಬಿಸಿಯುಸಿರ ಮಾಗಿಗನಸೆ ತಂಪೆರೆದು ಚೆಲುವೆದ್ದಿದೆ. ರಸಿಕನೆಚ್ಚರಿಸಿ ಸೌಂದರ್ಯ ಚಿತ್ರಿಸುವ ಕಲೆ ಹೆಚ್ಚಿದೆ, ಸಸಿಯ ಮೈದೊಳೆಯುವಿಬ್ಬನಿ ನಗೆ ಮಿಂಚ ಬೆಳಕಿದೆ, ನಗೆ ಮಿಂಚ ಬೆಳಕಿದೆ. ನಮಸ್ಕಾರ.